Aparna ಅವರು ಕಾಲವಾಗಿರೋದು ಭಾಳ ಬೇಸರ ಪಾಪ. 2.75 ವರ್ಷದಿಂದನೂ ಕೊರಲ್ತಾ ಇದ್ಲು, ಹೇಳೋಳು ಪಾಪ ಏನಾದರೂ ಮಾಡಿ ಪರಿವರ್ತನೆ ಅಂತ. ನಾನು ಸಾಧಾರಣವಾಗಿ ಶನೇಶ್ವರ ದೋಷ ಪರಿಹಾರ ಮಾಡೋಕ್ಕೆ ಶನಿ ಹೇಗೆ ಬರ್ತಾನೆ ಅಂತ ಎಲ್ಲ ನಾವು ಆಧ್ಯಾತ್ಮಿಕ ಮಾತಾಡ್ತಿದ್ದಾಗ ಹೇಳ್ಕೊತಿದ್ದು. ಅದಕ್ಕೆ ಶನಿನೇ ಅದಕ್ಕೆಲ್ಲ ಕಾರಣ. ವೈಟ್ ಪ್ಯಾಚಸ್ ಬರೋಕ್ಕಾಗಲಿ, ಕಿಡ್ನಿ ಪ್ರಾಬ್ಲಮ್ಮು ಗುರು ಜೊತೆ ಇದ್ದಾಗ ಕಿಡ್ನಿ ಪ್ರಾಬ್ಲಮ್ ಆಗಲಿ, ಅಥವಾ ಕ್ಯಾನ್ಸರ್ ಬಂತು ಅಂದರೆ ಶನಿ ಜೊತೆಗೆ ಕೇತು ಇದ್ದ ಅಂತಲೇ ಕಷ್ಟ. ಕೆಲವರು ಅದಕ್ಕೆ ಬದುಕ್ಬೋದು ಅಂದರೆ ಅಕಸ್ಮಾತ್ ಚಂದ್ರನ ಜೊತೆ ಏನಾದರೂ ಶನಿ ಇದ್ದರೆ ಎಲ್ಲಾದರೂ ಒಂದು ಕಾಪಾಡ್ತಾರೆ. ಅಂದರೆ ಕ್ಯಾನ್ಸರಿಂದ ಭಾಳಷ್ಟು ಜನ ಮುಕ್ತವಾಗಿರೋರು ಹೊರಗಡೆ ಬಂದಿದ್ದವರು ಉಂಟು. ಬದುಕದೇ ಇದ್ದ ಕಷ್ಟ ತುಂಬ ಅಂದರೆ ಕೇತು ಪರಿವರ್ತನೆ. ಅದಕ್ಕೆ ಒಂದು ಯಾವ್ದಾದ್ರು ಕ್ಷೇತ್ರ ಇದೆಯಾ ಅಂತ ನಾನು ಜನರಲಾಗಿ ಮಾತಾಡುವಾಗ ಒಂದು 2-3 ಕ್ಷೇತ್ರನೂ ಹೇಳಿದ್ದೆ, ಹೋಗಿ ಬಾಮ್ಮ ಅಂತ. ಆಮೇಲೆ ಒಂದ್ಸಲಿ ಅಂತೂ ಹೋಗಿ ಬಂದರು ಯಾವುದೋ ಒಂದು ಯಾತ್ರೆಗೆ. ಅಲ್ಲಿ ನೀರು ಇರಲಿಲ್ಲ ಆವಾಗ, ಮಳೆಗಾಲ ಇರಲಿಲ್ಲ ಅಂತ ತಮಿಳ್ನಾಡಲ್ಲಿ ಸ್ನಾನ ಮಾಡೋಕ್ಕೆ ಹೋಗಿದಾಗ ಅದೊಂದು ವ್ಯಥನೆ ಪಟ್ಟರು, ಅಯ್ಯೋ ನಾನು ಅಷ್ಟೆಲ್ಲ ಹೋಗಿದ್ದೆ ಮಾಡಿದೆ ಆಗಲಿಲ್ಲ ಅಂತ. ಆದರೂ ಪಾಪ ಹೋರಾಡಿ ಮಾಡಿ ಏನೂ ಹೇಳ್ಕೊಳ್ಳದೆ ಮಾಡಿರ್ತಕ್ಕಂಥದ್ದು. ನನಗೆ ಲಾಸ್ಟು ಸಿನಿಮಾ 90 ಅಂಥೇಳಿ ಮೊನ್ನೆ ಕಾರ್ಯಕ್ರಮ ಪ್ಯಾಲೇಸಲ್ಲಿ ಆಯಿತು, 90 ವರ್ಷದ ಆಚರಣೆ. ಆ ಸಮಯಕ್ಕೂ ನಿರೂಪಣೆ ಮಾಡೋ ಸಮಯಕ್ಕೆ ಬಂದು ಮಾತಾಡಿ, ಗುರುಗಳೇ ಭಾಳ ವರ್ಷ ಆಗೋಯ್ತು ನೋಡಿ ತುಂಬ ಅಂತೇಳಿ, ಒಂದು 2-3 ವರ್ಷ ಕರೋನಾ ಟೈಮಿಂದ ಸಿಕ್ಕಿದ ಮೇಲೆ ಆಮೇಲೆ ಸಿಕ್ಕಿದ್ದು ಆವಾಗಲೇ ಸರಿ. ತದನಂತರ ಹೀಗೆ ಬಂದಾಗ ಯಾರಿಗೂ ತೋರಿಸ್ಕೊತಿರಲಿಲ್ಲ, ಯಾರಿಗೂ ಹೇಳ್ಕೊತಿರಲಿಲ್ಲ. ಹೇಳಿದ್ಮೇಲೂ ಇದು ನಿಮ್ಮ ಹತ್ರನೇ ಇರಲಿ ವಿಚಾರ, ಯಾರಿಗೂ ಹೇಳೋದು ಬೇಡ ಅಂತ ಆ ಥರನೇ ಇರ್ತೀನಿ ಸ್ವಭಾವ. ಸೊ ಅದರಿಂದ ಹೇಳ್ಕೊಳ್ದಿದ್ರು ಪ್ರಾಬ್ಲಮ್ ಏನು ಅಂದರೆ ಹೇಳಿದಾಕ್ಷಣಕ್ಕೆ ಯಾರೂ ಬಂದು ಕಾಪಾಡಲ್ಲ. ಹೇಳ್ದೇ ಇದ್ರೂ ಅಟ್ಲೀಸ್ಟ್ ನಮ್ಮಂಥವ್ರ ಹತ್ರ ಹೇಳಿದ್ರೆ ಎಲ್ಲ ಒಂದು ಕಡೆ ಯಾವುದಾದ್ರೂ ಒಂದು ಪರಿಹಾರ, ಭಗವಂತ ಅಂತ ಒಬ್ಬಿದ್ದಾನೆ ಅಂತ. ಬಟ್ ಇಷ್ಟೇ ಇತ್ತು ಅವಳಿಗೆ ದೀರ್ಘ ಸೌಮಂಗಲಿ ಅನುಗ್ರಹ ಇತ್ತು. ಅದೊಂದು ಮುಂದೆ ಒಂದು ಮಕ್ಕಳು ಇಲ್ಲದೆ ಇರೋ ಕಾರಣ ಒಂದು ಮಕ್ಕಳು ಇಲ್ವಲ್ಲ ಅನ್ನೋ ಯೋಚನೆ. ಅದಕ್ಕೆ ಮಕ್ಕಳ ಥರ ತಮ್ಮೆಲ್ಲ ಗಿಡಗಳನ್ನೆಲ್ಲ ಮಕ್ಕಳ ಥರ ಸಾಕಿ ಅಕ್ಕಪಕ್ಕದ ಮನೆಯಲ್ಲಿರೋ ಹುಡುಗರನ್ನ ಚಿಕ್ಕ ವಯಸ್ಸಿಂದನೂ ನೋಡ್ಕೊಂಬಂದು, ಏ ಬನ್ರೋ ತಿಂಡಿ ಕೊಡ್ತೀನಿ ಹಾಗೆ ಹೀಗೆ ಅಂತ ಎಲ್ಲರನ್ನೂ ಚಿಕ್ಕ ವಯಸ್ಸಿಂದ ಈ ಕಡೆ ಈ ಕಡೆ ದೊಡ್ಡ ದೊಡ್ಡ ಹುಡುಗರಾಗ್ಬಿಟ್ಟಿದ್ದಾರೆ ಕಾಲೇಜ್ ಹುಡುಗರು. ಅವರೆಲ್ಲ ಪಾಪ ಅವರವರ ವ್ಯಕ್ತಿತ್ವ ಪಡಿಸ್ಕೊತಾರೆ. ತುಂಬ ಬೇಜಾರು. ಇವಳು ಎಷ್ಟು ಮಾತಾಡ್ರು Aparna ಅಷ್ಟೇ ಮಾತು ಮಿತಿ ಭಾಷೆ ನಾಗರಾಜು ಮಾತಾಡ್ತಾನೆ ಇರಲಿಲ್ಲ. ಸೊ ಗಂಡ ಹೆಂಡತಿ ಹೇಗೆ ಅಂದರೆ ತುಂಬ ಒಬ್ರಿಗೊಬ್ರು ಅನ್ಯೋನ್ಯತೆ. ಅವ್ರು ನೋಡ್ ಬಿಟ್ಕೊಡ್ತಿಲ್ಲ, ಇವ್ರು ಬಿಟ್ಕೊಡ್ತಿಲ್ಲ. ಅವ್ರ ಆರ್ಕಿಟೆಕ್ಟು, ಇವ್ರ ಈ ಕಡೆ ನಿರೂಪಕಿಯಾಗಿ ಪಾತ್ರಗಳನ್ನ ಮಾಡಿ ಎಲ್ಲ ಮಾಡಿ ಎಲ್ಲರನ್ನೂ ನಗಿಸುವಂಥ ವಿಚಾರ. ಆದ್ದರಿಂದ ಇವತ್ತು ನಗುನ ಭಾಳಷ್ಟು ಬೇಜಾರಾಗಿ ಕಳ್ಕೊಂಡು, ಬಟ್ ಏನೊಂದು ತುಂಬ ದಿವಸ ನರಳಬಾರ್ದು, ಏಕೆಂದರೆ ಕಾರಳೆ ಸಮಯದಲ್ಲಿ ತುಂಬ ದಿವಸ ನರಳಬಾರ್ದು. ಆಷಾಢ ಮಾಸದಲ್ಲಿ ನವರಾತ್ರಿ ಸಮಯದಲ್ಲಿ ವಾರಾಹಿ ನವರಾತ್ರಿ ಅಂತ ಕರಿತೀವಿ. ಈ ಸಮಯಕ್ಕೆ ಹೋದಾಗ ಭಾಳ ವಿಶೇಷತೆಯಾಗಿ ಇರ್ತಕ್ಕಂಥ ಅಮ್ಮನವರಿಗೆ ಬಹಳ ಪ್ರೀತಿಯಾಗಿರ್ತಕ್ಕಂಥವ್ರು ಅಂತಲೂ ಕರಿತೀವಿ ಆಧ್ಯಾತ್ಮದಲ್ಲಿ. ಕೆಲವರು ಅಯ್ಯೋ ಹಿಂಗೆ ಹಂಗೆ ಅಂತಾರೆ, ಬಟ್ ಅವ್ರ ಯಜಮಾನ್ರಿಗೂ ಏನು ಅಂದರೆ ತುಂಬ ನರಳಿಲ್ವಲ್ಲ ಅಂತ ಅವ್ರಿಗೂ ಒಂದು ಕಡೆ ಸಂತೋಷ, ಒಂದು ಕಡೆ ಶ್ರೀಮತಿ ಹೋದ್ರೆ ಅಂತ ದುಃಖ. ಅವ್ರಿಗೆ ಏನು ಅಂದರೆ ಭಗವತ ಕಾಪಾಡಲಿ, ಯಾವುದೇ ಕಾರಣಕ್ಕೂ ಪುನರ್ಜನ್ಮ ಇಲ್ಲದೆ ಎಷ್ಟೋ ಜನ ಕ್ಯಾನ್ಸರ್ ಬಂದಿರತಕ್ಕಂಥವ್ರಿಗೆ ಒಂದು ಒಳ್ಳೆ ಕ್ಷೇತ್ರಗಳಿದೆ. ಅದಕ್ಕೆ ನಾನು ಒಂದು ಕಾರ್ಯಕ್ರಮ ಮಾಡ್ತೀನಿ. ದಯವಿಟ್ಟು ಶನಿ ಇದ್ದಾಗ ಎಷ್ಟೋ ಜನಕ್ಕೆ ದಯವಿಟ್ಟು ನೀವುಗಳು ಕೆಲವೊಂದು ಸಮಯದಲ್ಲಿ ತಪ್ಪುಗಳು ಮಾಡ್ಕೊತೀರಾ, ಅದನ್ನು ಯಾವತ್ತು ಸಮಯಕ್ಕೆ ಯಾವಾಗ ಹೊಡೆಯುತ್ತೋ ಗೊತ್ತಾಗಲ್ಲ. ಅದಕ್ಕೆ ದಯವಿಟ್ಟು ಆ ಶನೇಶ್ವರನಿಗೆ ಸಂಕಲ್ಪವಾಗಿ ಮಾಡೋ ಸಮಯಕ್ಕೆ ಒಂದು ಕ್ಷೇತ್ರಗಳಿದೆ, ತಾವೇ ಮಾಡಿರೋಂಥ ಕ್ಷೇತ್ರಗಳಿದೆ. ಸೊ ಅದನ್ನೆಲ್ಲ ಕಾಪಾಡ್ಕೋಬೇಕು. ಸೊ ಬೇರೆಯವ್ರಿಗೂ ಇದೊಂದು ಕಾರಣವಾಗಿ ಹೊರಗಡೆ ಇವಾಗ ಫಾರ್ ಎಕ್ಸಾಂಪಲ್ ಸುನೀಲ್ ಶೆಟ್ಟಿ ಹೊರಗಡೆ ಬಂದಿದ್ದಾರೆ, ಆ ಕಡೆ ಇವಳು ಹಿಂದಿಯವರು ಎಷ್ಟೋ ಜನ ಹೊರಗಡೆ ಅದಕ್ಕೆ ಬಂದಿದ್ದಾರೆ. ಕ್ರಿಕೆಟರ್ ಅವನು ಹೊರಗಡೆ ಬಂದಾನೆ. ಇವ್ರಿಗೆ ಕೆಲವ್ರಿಗೆ ಬರೋಕ್ಕೆ ಆದ್ಯತೆ ಕೊಟ್ಟಿಲ್ಲ ಭಗವಂತ. ಇವ್ರಿಗೆಲ್ಲ ಆತ್ಮ ಶಾಂತಿ ಕೊಡಲಿ ಅಂತ ಈ ಮುಖಾಂತರ.